ಈ ಚಳಿಗಾಲದ ಅಧಿವೇಶನ ಮುಗಿದ ಆದ ಮೇಲೆ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿವೆ. ಯಾಕಂದರೆ ಹೈಕಮಾಂಡ್ ಇದಕ್ಕೆ ಸಂಬಂಧಪಟ್ಟಂಗೆ ಆಸಕ್ತಿ ವಹಿಸ್ತಾ ಇದೆಯಂತೆ. ಬೆಳಗಾವಿ ಅಧಿವೇಶನದ ನಂತರ ಸಂಪುಟ ಪುನರ್ರಚನೆ, ಇದಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಈಗ ತಲೆ ಕೆಡಿಸ್ಕೊಂಡಿದೆ. ತಿಂಗಳ ಹಿಂದೆನೇ ಇದಕ್ಕೆ ಸಂಬಂಧಪಟ್ಟಂಗೆ ಸೂಚನೆ ಕೊಟ್ಟಿತ್ತಂತೆ ಹೈಕಮಾಂಡ್. ಆದರೆ ಈ ಬಗ್ಗೆ ಸಿ ಎಂ ಸಮಯ ಕೇಳಿದರು. ಸ್ಥಿತಿಗತಿಗಳು ಈಗ ಹಿಂಗಿದೆ, ಸ್ವಲ್ಪ ಸಮಯ ಕೊಡಿ, ಅಧಿವೇಶನ ಮುಗಿದು ಬಿಡಲಿ, ಚಳಿಗಾಲದ ಅಧಿವೇಶನ, ಅದಾದ ಮೇಲೆ ನೋಡೋಣ ಅನ್ನುವಂಥ ಮಾತನ್ನು ಹೇಳಿದರು. ಈಗ ಮತ್ತೆ ಇನ್ನೊಂದಿಷ್ಟು ಚಟುವಟಿಕೆಗಳು ಗರಿಗೆದರುತ್ತವೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಬೆಳಗಾವಿ ಅಧಿವೇಶನ ಆದ ಮೇಲೆ ರಾಜ್ಯ ಸಂಪುಟ, ಸಚಿವ ಸಂಪುಟ ಪುನರ್ರಚನೆ ಆಗುವಂಥದ್ದು, ಅದಕ್ಕೆ ಅಧಿಕೃತ ಸೂಚನೆ ಬರುತ್ತೆ. ಚಳಿಗಾಲದ ಅಧಿವೇಶನ ಆದ ಮೇಲೆ ಬಹುಶಃ ಇವರೇನೋ ಮಹಾ ಅಧಿವೇಶನ ಆದಮೇಲೆ ಏನು ಪ್ಲಾನ್ ಮಾಡ್ತಾ ಇದಾರಲ್ಲ, ಅದೆಲ್ಲ ಆದ ಮೇಲೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ.
ಸರ್, ಕಿರಣ್ ಅನೇಡ್ಕ ಲೈವ್ ನಿಂತ್ಕೋತಾ ಇದ್ದಾರೆ. ಒಂದೇ ಒಂದು ಸೆಕೆಂಡ್ ಸರ್. ಅದು ಅದೇ ಕಿಟ್ಟಲ್ಲಿ ಬರ್ತಾ ಇದ್ರು, ಅದಕ್ಕೆ ಲೇಟ್ ಆಯಿತು. ಸೇಮ್ ಕಿಟ್ಟೆ ಅಂತೆ, ಅದಕ್ಕೆ ಲೇಟ್ ಆಯಿತು. ಒಂದೆರಡು ಲೈನ್ ಮಾಡ್ಕೊಳ್ಳಿ.
ಸೊ ನೋಡಿ, ಇದು ಸಾಮಾನ್ಯ ಸಂಗತಿ ಅಲ್ಲ. ಒಂದು ಕಡೆಗೆ ಕಾಂಗ್ರೆಸ್ ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿರೋದು, ಮೊನ್ನೆ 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 ನಡೆದಂಥ ಈ ಮೂರು ಕ್ಷೇತ್ರಗಳ ಉಪಚುನಾವಣೆ ಇದೆಯಲ್ಲ, ಉಪಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಜಯಭೇರಿ ಬಾರಿಸಿರೋದು.
Close camera, Kiran
ಕಾಂಗ್ರೆಸ್ನಲ್ಲಿ ಒಂದು ಸಹಜವಾದಂಥ ಒಂದು ಉತ್ಸಾಹ ಇದೆ. ಉತ್ಸಾಹ ಇದೆ ಅಂದ ಮಾತ್ರಕ್ಕೆ ಆರೋಪಗಳಿಂದ ದೂರ ಇದೆ ಅಂತಲ್ಲ. ಮುಖ್ಯಮಂತ್ರಿಯ ಮೇಲೆ ಇರುವಂಥ ಆರೋಪ ಅದು ಒಂದು ಕಡೆಗೆ, ಜೊತೆಗೇನು ಅಂತಂದರೆ ಈ ವಾಲ್ಮೀಕಿ ನಿಗಮದ್ದು ಅದು ಇನ್ನೊಂದು ಕಡೆಗೆ. ಸೊ ಇದು ಇದೆಲ್ಲವೂ ಕೂಡ ಇದ್ದೇ ಇದೆ. ಇದೆಲ್ಲದರ ನಡುವೆ ಒಂದಷ್ಟು ಅಸಮಾಧಾನಿತರಿದ್ದಾರೆ. ನೀವೇನಾದರೂ ಕೆಲವರನ್ನು ಬಿಟ್ಟು ಕೆಲವರನ್ನು ತಗೊಂಡ್ರೆ ಅದು ಬೇರೆದೇ ರೀತಿಯ ಅಸಮಾಧಾನಕ್ಕೆ ದಾರಿ ಮಾಡಿಕೊಡಬಹುದು. ಇಂಥ ಭಯ ಕೂಡ ಕಾಂಗ್ರೆಸ್ನಲ್ಲಿ ಇದೆ. ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಗಮನಿಸಬೇಕಾದಂಥ ಸಂಗತಿ ನೋಡಿ, ಅಧಿವೇಶನ ಮುಗಿದ ಆದ ಮೇಲೆ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಸಂಪುಟ ವಿಸ್ತರಣೆ ಬಗ್ಗೆ ಈಗಾಗಲೇ ಹೈಕಮಾಂಡ್ ಕೂಡ ಚರ್ಚೆ ಮಾಡಿದೆಯಂತೆ. ಕಿರಣ್, ಏನು ಹೇಳ್ತೀರಿ?
sir, live cut ಆಗಿದೆ ಸರ್, ಅದು ಲೈವ್ ಕಟ್.
ಕಾರಣಾಂತರಗಳಿಂದ ಅವರ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತು ಅವ್ರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಈಗಾಗಲೇ ದೆಹಲಿ ಮಟ್ಟದಲ್ಲೂ ಕೂಡ ಕೆಲ ಶಾಸಕರು ಲಾಬಿ ಮಾಡ್ತಾ ಇದ್ದಾರೆ. ಬೀಡು ಬಿಟ್ಟು ಕೆಲವರು ತಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ಅಂತವರು ನೇರವಾಗಿ ಮಂತ್ರಿ ಸ್ಥಾನದ ಜೊತೆ ಜೊತೆಗೇನೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವೂ ಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಲಾಬಿ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ರೀತಿಯ ಸಂಪುಟ ಪುನರ್ರಚನೆ ಪ್ರಕ್ರಿಯೆ ಇದೆಯಲ್ಲ, ಅದು ಕಾಂಗ್ರೆಸ್ಗೆ
ಸರ್, ಕ್ಯಾಮ್ ಬರ್ತೀನಿ.
ಯಾವ ರೀತಿ ಒಂದು ಬಲ ತಂದು ಕೊಡುತ್ತೆ? ಈ ಸಂಪುಟ ವಿಸ್ತರಣೆ ಮಾಡಿದಂಥ ಸಂದರ್ಭದಲ್ಲೇ ಸಂಕಟ ವಿಸ್ತರಣೆ ಆಗ್ಬಿಡುತ್ತೆ.
ಸರ್, ಕ್ಯಾಮ್ ಬರ್ತೀನಿ.
ಈ ನಂತರದಲ್ಲಿ ಸಂಪುಟ ಪುನರ್ರಚನೆ.
ಬಿ ಎಸ್ ವೈ ಯತ್ನಾಳ್ ವಿರುದ್ಧ, ವಕ್ಫ್ ವಿರುದ್ಧವಾಗಿ ಇದು ಮಾಡಿದ್ದಾರೆ, ಟೀಕೆ ಮಾಡಿದ್ದಾರೆ. ಮತ್ತೆ ಇದು ಯತ್ನಾಳ್ ಇಬ್ಬರದ್ದು bite. Ready, top and out, take cam.
So ಇಂಥ ಸಂದರ್ಭ ಸಂದರ್ಭದಲ್ಲಿ.